ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಕವಿತಾ. ಇದು ನೆಕ್ಸ್ಟ್ ಡೇ ಹಬ್ಬದ ಬೆಳಗ್ಗಿನ ದಿನದ ರೊಟೀನ್ ವ್ಲಾಗ್ ಆಗಿರುತ್ತೆ. ಇವತ್ತಿನ ದಿನ ಹೇಗೆಲ್ಲ ಹೋಯಿತು, ಇದಾದಮೇಲೆ ನನಗೆ ಕಂಟಿನ್ಯೂಸ್ ವೀಡಿಯೋಸ್ನ ಮಾಡಲಿಕ್ಕೆ ಆಗಲಿಲ್ಲ. ಆವತ್ತಿಂದನೇ ಸ್ವಲ್ಪ ಕೋಲ್ಡು ಕಾಫು ಈ ಥರ ಶುರುವಾಗ್ತಾಯಿತ್ತು. ಹಾಗಾಗಿ ಅವತ್ತಿದ್ದ ನೈಟು ಡಿನ್ನರ್ಗೂ ಕೂಡ ನಾನೇನು ರೆಸಿಪೀಸ್ನ ಶೇರ್ ಮಾಡಲಿಕ್ಕೆ ಆಗಲಿಲ್ಲ. ಇವತ್ತಿನ ಬ್ರೇಕ್ಫಾಸ್ಟ್ಗೆ ತುಂಬಾ ಇಷ್ಟ ಆಗುವಂಥ ನನ್ನ ಫೇವ್ರೆಟ್ ಬ್ರೇಕ್ಫಾಸ್ಟಲ್ಲಿ ಇದು ಕೂಡ ಒಂದು ಗೊಜ್ಜವಲಕ್ಕಿ. ಸೊ ತುಂಬಾ ಕ್ವಿಕ್ಕಾಗಿ ಈಸಿಯಾಗಿ ಮಾಡ್ಕೋಬೋದು. ಕೆಲವೊಬ್ರಿಗೆ ಅದು ಇಷ್ಟ ಆಗಲ್ಲ, ಯಾಕೆಂದರೆ ತುಂಬ ಪ್ರೋಸೆಸ್ ಬೇಕು ಮಾಡಲಿಕ್ಕೆ, ಟೈಮ್ ಬೇಕಾಗುತ್ತೆ ಅದನ್ನೆಲ್ಲ ಮಾಡಲಿಕ್ಕೆ ಅಂತೇಳಿ ಇಷ್ಟ ಇದ್ರೂ ಅದು ಮಾಡ್ಕೊಳ್ಳೋದಿಲ್ಲ ಕೆಲವೊಬ್ಬರು. ಸೊ ಆದರೆ ಈಸಿಯಾಗಿ ನಮಗೆ ಕ್ವಿಕ್ಕಾಗಿ ಒಂದು 10 ನಿಮಿಷದಲ್ಲಿ ಗೊಜ್ಜವಲಕ್ಕಿ ಯಾವ ರೀತಿ ಮಾಡ್ಕೋಬೋದು ಅನ್ನೋದನ್ನು ಇವತ್ತಿನ ವೀಡಿಯೋನಲ್ಲಿ ಶೇರ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ಗೊಜ್ಜವಲಕ್ಕಿ ಇಷ್ಟ, ಈ ರೀತಿ ಸಿಂಪಲ್ಲಾಗಿ ಮಾಡ್ಕೊಳ್ಳೋದು ಇಷ್ಟ ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಲ್ಲಿ ನಾನು ನಿನ್ನೆ ನೈಟೇ ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ದೆ, ಒಂದು ನಿಂಬೆ ಗಾತ್ರದಷ್ಟು. ಅದ್ರ ರಸ ಎಲ್ಲ ಸಪ್ರೇಟ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಸುಮಾರು ಒಂದು ಅರ್ಧ ಕಪ್ಪಷ್ಟು ರಸನ ರೆಡಿ ಮಾಡಿಕೊಂಡು ಆನಂತರ ಒಂದು ಕಪ್ಪಲ್ಲಿ, ದೊಡ್ಡ ಕಪ್ಪಲ್ಲಿ ಒಂದು ಕಪ್ಪಷ್ಟು ಗಟ್ಟಿ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವುದಿರುತ್ತೆ ಅದರಲ್ಲಿ ಕೂಡ ನೀವು ಮಾಡ್ಕೋಬೋದು. ಇದನ್ನು ಒಂದು ಕಪ್ ಅವಲಕ್ಕಿಯನ್ನು ಮಿಕ್ಸಿಯಲ್ಲಿ ಆನು ಆಫ್ ಆನ್ ಆಫ್ ಈ ಥರ ಒಂದು 2 ಸಲ ಮಾಡಿದ್ರೆ ಸಾಕು, ಈ ರೀತಿ ತರಿ ತರಿಯಾಗಿ ಪೌಡರ್ ಆಗುತ್ತೆ. ನುಣ್ಣಗೆ ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು, ತರ್ತರಿಯಾಗಿದ್ರೇ ಚೆಂದ. ಇದಕ್ಕೆ ಈಗ ಚೆನ್ನಾಗಿ ಒಂದು ಸಲ 2 ಸಲ ವಾಶ್ ಮಾಡಿಕೊಂಡು ಆನಂತರ ಒಂದು ಸ್ಟ್ರೈನರಲ್ಲಿಟ್ಟು ಒಂದು 2 ನಿಮಿಷ ಆದಮೇಲೆ ಅದಕ್ಕೆ ನಾವು ಏನು ನೆನೆಸಿಟ್ಟಿದ್ವಲ್ಲ ಹುಣಸೆಹಣ್ಣಿನ ರಸ, ಅದನ್ನು ಸೇರಿಸ್ಕೋಬೇಕು. ಅದಕ್ಕೆ ನಿಮಗೆ ಎಷ್ಟು ಆ ಕಪ್ಪಿಗೆ ಕ್ವಾಂಟಿಟಿಗೆ ಎಷ್ಟು ಬೇಕು ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ, ಅದನ್ನು ನೋಡಿ ಹುಣಸೆಹಣ್ಣಿನ ರಸನ ಸೇರಿಸ್ಕೊಳ್ಳಿ. ಇಲ್ಲಿ ನಾನು ಒಂದು 3 ಟೇಬಲ್ ಸ್ಪೂನಷ್ಟು ಹುಣಸೆಹಣ್ಣಿನ ರಸನ ಸೇರಿಸಿದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪೌಡರ್ ಏನು ಮಾಡಿರ್ತೀವಿ ನೋಡಿ, ಅದನ್ನು ನಾನಿಲ್ಲಿ 2 ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ, ಅಂದರೆ 1.5 ಸ್ಪೂನಷ್ಟು. ಇನ್ನು ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ನಿಮ್ಮ ಮನೆಯಲ್ಲಿ ಎಷ್ಟು ಖಾರನ ಬೇಕು ಅನಿಸುತ್ತೋ ಅಷ್ಟು ನೀವು ಆ್ಯಡ್ ಮಾಡ್ಕೋಬೋದು. ಆನಂತರ ಒಂದು 5 ನಿಮಿಷ ಅದನ್ನು ನೆನೆಯೋದಕ್ಕಿಟ್ಟು ಅಷ್ಟರೊಳಗೆ ಇದಕ್ಕೆ ಒಗ್ಗರಣೆಯನ್ನು ಪ್ರಿಪೇರ್ ಮಾಡ್ಕೊಬೇಕು. ತುಂಬ ಸಿಂಪಲ್, ಒಂದು 5ರಿಂದ 10 ನಿಮಿಷದೊಳಗೆಲ್ಲ ಬ್ರೇಕ್ಫಾಸ್ಟ್ ರೆಡಿ ಆಗುತ್ತೆ. ಇದನ್ನು ಬಿಸಿ ಬಿಸಿ ಇದ್ದಾಗಲೇ ತಿನ್ನಬೇಕು, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಪ್ಯಾನಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಕರಿಬೇವು, ಒಣಮೆಣ್ಸಿಕಾಯಿ, ಕಡಲೆಬೇಳೆ, ಕಡಲೆ ಬೀಜನ ಸೇರಿಸಿದ್ದೀನಿ. ಹಾಗೆ ಎಳ್ಳಿದ್ರೆ ಅದು ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಬಿಳಿ ಎಳ್ಳು ಅಥವಾ ಕಪ್ಪು ಎಳ್ಳು ಯಾವುದಾದ್ರೂ, ನನ್ನ ಹತ್ರ ಎಳ್ಳು ಇರಲಿಲ್ಲ, ಹಾಗಾಗಿ ಅದನ್ನು ಸ್ಕಿಪ್ ಮಾಡಿದ್ದೀನಿ. ಚೆನ್ನಾಗಿ ಒಗ್ಗರಣೆಯಲ್ಲಿ ಕಡಲೆ ಬೀಜ ಫ್ರೈ ಮಾಡ್ಕೊಂಡ ನಂತರ ನಾವೇನು ನೆನೆಸಿಟ್ಟಿರ್ತೀವಲ್ವ ಆ ಅವಲಕ್ಕಿ ಉದ್ದುದ್ರಾಗ ಆಗಿರುತ್ತೆ, ನೋಡ್ತಾ ಇರ್ಬೋದು. ಸ್ವಲ್ಪನೂ ಸಹ ಮುದ್ದೆ ಥರ ಆಗೋದು ಈ ಥರ ಏನಿಲ್ಲ, ಪರ್ಫೆಕ್ಟಾಗಿ ಆಗಿರುತ್ತೆ. ಜಸ್ಟ್ ತೊಳೆದ ತಕ್ಷಣ ಅದನ್ನು ಹಾಗೆಯೇ ಸ್ಟ್ರೈನರಲ್ಲಿ ಎತ್ತಿಟ್ಬಿಟ್ರೆ ಅದು ನಮಗೆ ಉದ್ದುದ್ರಾಗಿ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಬರುತ್ತೆ. ಈಗ ಒಗ್ಗರಣೆಯಲ್ಲಿ ಚೆನ್ನಾಗಿ ಅದನ್ನು ಒಂದ್ಸಲ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀವ ನೋಡಿಕೊಂಡು ಮತ್ತೆ ಸ್ವಲ್ಪ ಉಪ್ಪೇನಾದರೂ ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದಾದ ನಂತರ ಒಣ ಕೊಬ್ಬರಿ ಕೂಡ ನೀವು ಒಗ್ಗರಣೆಗಾದರೂ ಸೇರಿಸ್ಕೋಬೋದು, ಅಥವಾ ಕೊನೆಯಲ್ಲಿ ಈ ರೀತಿ ಮೇಲ್ಗಡೆ ಗಾರ್ನಿಷ್ಗೆ ಹಾಕೋ ರೀತಿ ಕೂಡ ಹಾಕ್ಕೋಬೋದು. ನಾನು ಸ್ವಲ್ಪ ಕೊನೆಯಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಷ್ಟೇ. ಇವಾಗ ನೋಡ್ತಾ ಇರ್ಬೋದು, ಪರ್ಫೆಕ್ಟ್ ಆಗಿರುವಂಥ ಟೆಂಪಲಲ್ಲಿ ಮಾಡೋ ಥರನೇ ಗೊಜ್ಜವಲಕ್ಕಿ ರೆಡಿಯಾಗಿರುತ್ತೆ.
ಕೆಲವೊಬ್ಬರು ಅದನ್ನು ಗೊಜ್ಜನ್ನು ಸಪ್ರೇಟಾಗಿ ಮಾಡಿ ಆನಂತರ ಅವಲಕ್ಕಿ ಜೊತೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ತಾರೆ. ಬಟ್ ನನಗೆ ಬಿಸಿ ಬಿಸಿಯಾಗಿ ಮಾಡ್ಕೊಳ್ಳಿಕ್ಕೆ ಇದೊಂದು ಈಸಿ ಮೆಥಡ್ ಅನಿಸ್ತು. ಹಾಗಾಗಿ ಈ ಥರ ನಾನು ಟ್ರೈ ಮಾಡ್ತೀನಿ ಯಾವಾಗ್ಲೂ. ಸೊ ಅದನ್ನು ಬ್ರೇಕ್ಫಾಸ್ಟಿಗೆ ಮಕ್ಕಳಿಗೆಲ್ಲ ಕೊಟ್ಟು ಸ್ಕೂಲಿಗೆ ಕಳಿಸಿದ ನಂತರ ಒಂದು ಕಪ್ಪಷ್ಟು, ಒಂದು ಗ್ಲಾಸಷ್ಟು ಜೀರಿಗೆ ಕಷಾಯನ ಮಾಡ್ಕೊಂಡು ತೊಗೊಂಡು ಆನಂತರ ಫ್ರೆಶ್ ಅಪ್ ಆಗಿ ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆದ ನಂತರ ಬ್ರೇಕ್ಫಾಸ್ಟ್ನ ಮಾಡ್ಕೊತಾ ಇದ್ದೀನಿ. ಇದನ್ನು ಆ್ಯಕ್ಚುಲಿ ಹಬ್ಬದ ದಿನದ ಬೆಳಗ್ಗೆನೇ ಮಾಡಬೇಕು ಅಂತ ಅಂದ್ಕೊಂಡೆ. ಬಟ್ ಅಲ್ಲಿ ರವೆ ಇಡ್ಲಿ ಬ್ಯಾಟರ್ ಇದ್ದಿದ್ದರಿಂದ ಇದನ್ನು ನಾಳೆಗೆ ಮಾಡೋಣ ಅಂತ ಪೋಸ್ಟ್ಪೋನ್ ಮಾಡಿಕೊಂಡು ಇವತ್ತು ಮಾಡಿದ್ದಾಯಿತು. ಫೈನಲಿ ಗೊಜ್ಜವಲಕ್ಕಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೀವು ಕೂಡ ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ರೀತಿ ಇದ್ದರೆ ನಾನು ಈವ್ನಿಂಗು ಕೂಡ ಅದನ್ನೇ ತೊಗೊತೀನಿ, ಹಾಗೆಯೇ ಬ್ರೇಕ್ಫಾಸ್ಟ್ಗೂ ಕೂಡ ಅದನ್ನೇ ಮಾಡ್ಕೊಳ್ಳೋಣ ಅಂತೇಳಿ ಸ್ವಲ್ಪ ಕ್ವಾಂಟಿಟಿಯನ್ನು ಜಾಸ್ತಿನೇ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಮಧ್ಯಾಹ್ನದ ಲಂಚ್ಗೆ ಹಾಗೆ ಲಂಚ್ ಬಾಕ್ಸ್ಗೆಲ್ಲ ಬದನೆಕಾಯಿ ಎಣ್ಗಾಯಿನ ಮಾಡಿ ಚಪಾತಿಯನ್ನು ಕಳಿಸ್ಕೊಟ್ಟಿದ್ದಾಗಿತ್ತು. ಸೊ ಇನ್ನು ಮಧ್ಯಾಹ್ನಕ್ಕೆ ಬಿಸಿ ಬಿಸಿ ರೊಟ್ಟಿಯನ್ನು ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಸ್ವಲ್ಪ ಬ್ಲೌಸ್ ಎಲ್ಲ ಸ್ಟಿಚಿಂಗ್ ಕೆಲಸ ಇತ್ತಲ್ವ, ಸೊ ಅದನ್ನು ಕಂಪ್ಲೀಟ್ ಮಾಡ್ಕೊಳ್ಳೋಣ ಅಂಥೇಳಿ ಒಂದೇ ದಿನದಲ್ಲಿ ನಾನು ಬ್ಲೌಸ್ ಕಟ್ಟಿಂಗ್ ಆಗಲಿ ಸ್ಟಿಚಿಂಗ್ ಆಗಲಿ ಮುಗಿಸ್ಬಿಡಲ್ಲ. ಒಂದಿನ ಕಟ್ಟಿಂಗ್ ಆದರೆ ನೆಕ್ಸ್ಟ್ ಡೇ ಅಥವಾ ಇನ್ನೊಂದು 2 ಡೇಸ್ ಆದಮೇಲೆ ಸ್ಟಿಚಿಂಗ್ ಅದನ್ನು ಮುಗಿಸೋದು. ಸೊ ಒಂದು ದಿನದಲ್ಲಿ ನನಗೆ ಮಾಡಲಿಕ್ಕೆ ಅಷ್ಟೊಂದು ಟೈಮ್ ಸಾಕಾಗೋದು ಇಲ್ಲ ಕೂಡ, ಕಂಪ್ಲೀಟ್ ಮಾಡೋಕ್ಕೂ ಆಗೋಲ್ಲ. ಹಾಗಾಗಿ ಇವತ್ತು ಸ್ವಲ್ಪ ಟೈಮ್ ಇತ್ತಲ್ಲ, ಬೇಗ ಮುಗಿಸ್ಬಿಡೋಣ, ಎಷ್ಟಾಗುತ್ತೆ ಅಷ್ಟು. ನೆಕ್ಸ್ಟ್ ನಾಳೆ ಇನ್ನೊಂದು ಬ್ಲೌಸ್ಗೆ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಅಷ್ಟರೊಳಗೆ ಹೆಲ್ತ್ ಇಶ್ಯೂ ಅಂದರೆ ಕೋಲ್ಡು, ಕಾಫು, ಫೀವರ್ ಎಲ್ಲ ಇದ್ದಿದ್ದರಿಂದ ಸ್ವಲ್ಪ ಜಾಸ್ತಿನೇ ಆಗೋಯಿತು. ಅದನ್ನು ಕೂಡ ಅರ್ಧಂಬರ್ಧ ಸ್ಟಿಚಿಂಗ್ ಆಯಿತು ಅಂತಲೇ ಹೇಳ್ಬೋದು. ಸೊ ಇನ್ನು ಇಂಥ ಟೈಮಲ್ಲಿ ನಾವು ನಮ್ಮ ಹೆಲ್ತಿಗೆ ಎಷ್ಟು ಸಾಧ್ಯನೋ ಅಷ್ಟು ಸಾಫ್ಟ್ ಫುಡ್ ಅಂತ ಅಂದರೆ ಗಂಜಿ ಅಥವಾ ಮಜ್ಜಿಗೆ ಈ ಥರದನ್ನು ತೊಗೊಳ್ಳೋದು ತುಂಬಾ ಒಳ್ಳೆಯದು. ಅದು ಅಲ್ಲದೆ ಈಗ ಸಮ್ಮರ್ ಅಲ್ವಾ, ಸೊ ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಲಿಕ್ವಿಡ್ ಫುಡ್ಗಳನ್ನ ತೊಗೊಳ್ತಾ ಬಂದರೆ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆಯೇ ಇನ್ನು ಕೆಲವೊಬ್ಬರು ಕೇಳಿದ್ರಿ, weight loss ಜರ್ನಿ ಅಂದರೆ ವೆಯಿಟ್ ಲಾಸ್ ಚಾಲೆಂಜ್ನ ಶುರು ಮಾಡೋ ಮುಂಚೆ ನಮಗೆ ಏನೆಲ್ಲ ತೊಗೋಬೇಕು ಅನ್ನೋದು ರೇಷನ್ ಲಿಸ್ಟ್ ಕೊಡಿ ಅಂತೇಳಿ. ಸೊ ಇಲ್ಲಿ ನಾನು ಮನೆಯವ್ರಿಗೆ ಏನು ಮಾಡಿರ್ತೀನೋ ಅದೇ ಫುಡ್ಡನ್ನು ತೊಗೊಳ್ತಾ ಇರೋದ್ರಿಂದ ನಾನು ಒಬ್ಬಳಿಗೆ ಅಂತೇಳಿ ಸಪ್ರೇಟಾಗಿ ರೇಷನ್ ಏನೂ ತೊಗೊಂಡಿಲ್ಲ. ಸೊ ಅದು ತೊಗೊಳ್ಳೋ ಅವಶ್ಯಕತೆಯೂ ಇಲ್ಲ. ತೊಗೋಬೇಕಾಗಿರೋದು ಮೇಯ್ನ್ ನೀವು ಹಣ್ಣು ತರಕಾರಿಗಳು, ನಿಮ್ಗೆ ಇಷ್ಟವಾಗಿರುವಂಥ ಹಣ್ಣು ತರಕಾರಿಗಳನ್ನ ಹೆಚ್ಚಾಗಿ ಡೈಲಿ ಯೂಸ್ ಮಾಡ್ಕೊಳ್ಳಿ, ಅಷ್ಟೇ ರೇಷನ್ ಲಿಸ್ಟ್ ಅಂತಲೇ ಹೇಳ್ಬೋದು. ನಿಮಗೆ ಅಂತಲೇ ನೀವೇನು ಸಪ್ರೇಟ್ ತೊಗೊಂಡು ನಿಮ್ಮ ಸಪ್ರೇಟ್ ಅಡುಗೆಗಳನ್ನ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮ್ಮ ಮನೇಲಿ ಏನು ಮಾಡಿರ್ತೀರ ಅದೇ ಫುಡ್ಡನ್ನು ಕ್ವಾಂಟಿಟಿಯನ್ನು ಮೇಂಟೈನ್ ಮಾಡಿಕೊಂಡು ಪೋರ್ಷನ್ ಕಂಟ್ರೋಲಲ್ಲಿ ಊಟ ಮಾಡ್ತಾ ಬನ್ನಿ. ಆವಾಗ ನಿಮಗೆ ಆರಾಮವಾಗಿ weight loss ಆಗುತ್ತೆ ಅಂತಲೇ ಹೇಳ್ತೀನಿ. ಸೊ ಇನ್ನು ಹೆಚ್ಚಾಗಿ ನಿಮಗೆ ಇನ್ನೂ ಇಲ್ಲ ನಮಗೆ ಬೇಗ ರಿಸಲ್ಟ್ ಬೇಕು ಅಂದರೆ ನೀವು ರೈಸ್ ಬದಲಾಗಿ ಸಿರಿಧಾನ್ಯ ಆಗಿರ್ಬೋದು, ಮಿಲ್ಲೆಟ್ಸ್ಗಳು ಅಥವಾ ಗೋಧಿ ನುಚ್ಚು ಈ ಥರದನ್ನು ಕೂಡ ನೀವು ರಿಪ್ಲೇಸ್ ಮಾಡ್ಕೋಬೋದು. ಇನ್ನು ಸಿರಿಧಾನ್ಯ ಯಾವುದನ್ನು ಯೂಸ್ ಮಾಡ್ತೀರಾ ನೀವು ಅನ್ನೋದನ್ನು ಕೇಳಿದ್ರಿ, ಲಿಂಕ್ ಕೊಡಿ ಅಂತೇಳಿ. ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ವೀಡಿಯೋ ಕೆಳಗಡೆ, ಯಾರಿಗಾದ್ರು ಬೇಕಿದ್ದರೆ ಚೆಕ್ ಮಾಡ್ಬೋದು. ನಾನು ಇಲ್ಲಿ ಶಾಪಲ್ಲಿ ಬೈ ಮಾಡೋದ್ರಿಂದ ಲಿಂಕ್ ಅಷ್ಟೊಂದು ಸಿಗಲ್ಲ. ಅಮೆಜಾನ್ನಲ್ಲಿ ಅದರ ಸಿಮಿಲರ್ ಇರೋವಂಥ ಮನ್ನಾ ಅದು ನಾನು ಬ್ರ್ಯಾಂಡ್ ಅವ್ರದ್ದು ತೊಗೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಒಂದೇ ಸಲ ಎಲ್ಲ ಥರದನ್ನು ತೊಗೊಳ್ಳಲ್ಲ, ಒಂದು ತಿಂಗಳಲ್ಲಿ ಒಂದು ಥರದ್ದು ಅಥವಾ ಎರಡು ಥರದ್ದು ಯೂಸ್ ಮಾಡ್ಕೊತೀನಿ. ನೀವು ಅದೇ ರೀತಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಯೂಸ್ ಮಾಡ್ಕೋಬೋದು. ಅದರಲ್ಲೇ ದೋಸೆ ಮಾಡ್ಕೋಬೋದು, ಇಡ್ಲಿ ಅಥವಾ ಪಲಾವ್ ಆಗಿರ್ಬೋದು ಅಥವಾ ಕಿಚಡಿ, ಈ ಥರದನ್ನು ಸಾಕಷ್ಟು ರೆಸಿಪೀಸ್ಗಳನ್ನ ನೀವು ಮಾಡ್ಕೋಬೋದು. ಅದನ್ನು ಕೂಡ ಡೈಲಿ ಒಂದೊಂದು ವೀಡಿಯೋಗಳಲ್ಲಿ ಶೇರ್ ಮಾಡ್ತೀನಿ ಎಷ್ಟು ಸಾಧ್ಯನೋ ಅಷ್ಟು. ಇನ್ನು ಮನೆಯವ್ರಿಗೆ ಸಪ್ರೇಟ್ ಅಡುಗೆ ಮಾಡಿ ನಮಗೆ ಮಾಡ್ಕೊಳ್ಳಿಕ್ಕೆ ಟೈಮ್ ಇಲ್ಲ, ನಮಗೆ ಈಸಿಯಾಗಿ ಆಗೋ ಥರದ್ದು ಏನಾದರೂ ರೆಸಿಪೀಸ್ನ ಹೇಳಿ ಅಂತ ಕೇಳಿದ್ರಿ. ಸೊ ನಾವು ಲಾಸ್ಟು ಹಳೆ ಅಂದರೆ ಒಂದು 4-5 ವೀಡಿಯೋಗಳಲ್ಲಿ ಕೂಡ ನನ್ನ ಪ್ರೀವಿಯಸ್ ಬ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಸೊ ಮನೆಯವ್ರಿಗೆ ಬೇರೆ ನನಗೆ ಬೇರೆ ಅಂತೇನಿಲ್ಲ. ಮನೆಯಲ್ಲಿ ಮಕ್ಕಳಿಗೆಲ್ಲ ಈಗ ರೈಸ್ ಬಾತು ಅಥವಾ ಸೋಯಾ ಪಲಾವ್ ಈ ಥರದನ್ನು ಮಾಡ್ತಾಯಿದ್ದೀನಿ ಅಂದರೆ ಸೇಮ್ ಅದೇ ಮಸಾಲೆಯನ್ನು ಚೆನ್ನಾಗಿ ಒಂದು ಸ್ವಲ್ಪ ಕ್ವಾಂಟಿಟಿನ ಜಾಸ್ತಿ ಮಾಡಿಕೊಂಡು ಆ ನಂತರ ಒಂದು ಸಪ್ರೇಟಾಗಿ ಒಂದೆರಡು ಸ್ಪೂನಷ್ಟು ಆ ಮಸಾಲೆನ ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದಕ್ಕೆ ನೀವು ಆ ಮಸಾಲೆಗೆ ನೀವು ನಿಮ್ಮ ಸಿರಿಧಾನ್ಯನೋ ಅಥವಾ ಬ್ರೌನ್ ರೈಸು ಅಥವಾ ಗೋಧಿ ನುಚ್ಚು ಈ ಥರದನ್ನು ಒಂದು ನಿಮ್ಗೆ ಎಷ್ಟು ನಿಮ್ಮ ಕ್ವಾಂಟಿಟಿಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಸೇಮ್ ಅದೇ ಟೈಮಿಂಗ್ಸಲ್ಲಿ ನೀವು ಫುಡ್ಡನ್ನು ಪ್ರಿಪೇರ್ ಮಾಡ್ಕೋಬೋದು. ಆ ಥರದ ವೀಡಿಯೋಗಳನ್ನೂ ನನ್ನ ಪ್ರೀವಿಯಸ್ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗೆಲ್ಲ ನೋಡಿಲ್ಲ ಹೋಗಿ ಚೆಕ್ ಮಾಡಿ. ಫುಲ್ ವೀಡಿಯೋಸ್ನ ನೀವು ಎಲ್ಲ ವೀಡಿಯೋಗಳನ್ನ ಫುಲ್ಲಾಗಿ ನೋಡಿದ್ರೆ ನಿಮಗೆ ಡೀಟೇಲಾಗಿ ಅರ್ಥ ಆಗುತ್ತೆ. ಕೆಲವೊಂದು ವೀಡಿಯೋಸ್ ರಿಪೀಟೆಡ್ ಕ್ವಶನ್ಗಳು ಬರ್ತಾನೆ ಇರುತ್ತೆ. ಸೊ ಹಾಗಾಗಿ ವೀಡಿಯೋಸ್ನ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವೀಡಿಯೋಸ್ನ ನೋಡಿ, ನಿಮ್ಮ ಡೌಟ್ ಎಲ್ಲ ಕ್ಲಿಯರ್ ಆಗುತ್ತೆ. ಇನ್ನು ಮಧ್ಯಾಹ್ನದ ಲಂಚಿಗೆ ನಾನು ಇನ್ನೂ ಸ್ಟಿಚಿಂಗಲ್ಲಿ ಕೂತಿದ್ದೆ ಅಂತೇಳಿ ನನ್ನ ಮಗನೇ ಬಂದು ಚಪಾತಿ ಎಲ್ಲ ಮಾಡ್ಕೊತಾ ಇದ್ದ. ಸೊ ಈ ಎಣ್ಗಾಯಿಗೆ ಅಕ್ಕಿ ರೊಟ್ಟಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಅಕ್ಕಿ ರೊಟ್ಟಿಯನ್ನು ನಾನು ಮಧ್ಯಾಹ್ನದ ಲಂಚಿಗೆ ಅಂತೇಳಿ ತೊಗೊಂಡೆ. ಇನ್ನು ನೈಟ್ ಡಿನ್ನರ್ಗೆ ನಾನೇನು ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಬೆಳಗ್ಗೆ ಮಾಡಿರೋ ಗೊಜ್ಜವಲಕ್ಕಿಯನ್ನೇ ತೊಗೊಂಡು ಅವತ್ತಿನ ಡಿನ್ನರ್ ಕಂಪ್ಲೀಟ್ ಮಾಡಿದೆ. ಇನ್ನು ಸ್ನ್ಯಾಕ್ಸ್ಗೆ ನಮಗೆ ಅಥವಾ ಐಸ್ಕ್ರೀಮ್ ಕ್ರೇವಿಂಗ್ಸ್ ಏನಾದ್ರು ಇದ್ದರೆ ಈ ರೀತಿ ನಮ್ಮದು ಗ್ರೀಕ್ ಅವ್ರದ್ದು ಯೋಗರ್ಟ್ ಏನಿರುತ್ತೆ ಅದನ್ನು ನೀವು ಆರಾಮಾಗಿ ತೊಗೋಬೋದು. ನೋ ಶುಗರ್, ಆ್ಯಡೆಡ್ ಶುಗರ್ ಅನ್ನೋದು ಏನೂ ಇರೋದಿಲ್ಲ. ಒಂಥರ ಸ್ವೀಟ್ ಕ್ರೇವಿಂಗ್ಸ್ನ ಕಡಿಮೆ ಮಾಡುತ್ತೆ, ಅಂದರೆ ಐಸ್ ಕ್ರೀಮ್ ಕ್ರೇವಿಂಗ್ಸ್ನೆಲ್ಲ. ಇದರಲ್ಲೇ ಫ್ಲೇವರ್ದು ಕೂಡ ಇರುತ್ತೆ, ಅದರಲ್ಲಿ ಶುಗರ್ ಇರುತ್ತೆ. ಅದು ಬೇಡ ಅನ್ನೋರು ಇದನ್ನು ನೀವು ಆ್ಯಡ್ ಮಾಡ್ಕೋಬೋದು ಸ್ನ್ಯಾಕ್ಸ್ಗೆ. ಸೊ ಇದು ಇಷ್ಟು ಇವತ್ತಿನ ವೀಡಿಯೋ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. Thanks for watching.